ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಒಂದು ಇಡ್ಲಿ ಮತ್ತು ಚಟ್ನಿ ರೆಸಿಪಿಯಾಗಿ ಬಂದಿದ್ದೀನಿ. ಸಿಂಪಲಾಗಿ ಈಸಿಯಾಗಿ ಮಾಡುವ ರೆಸಿಪಿಯನ್ನೇ ನಾನು ನಿಮ್ಮ ಮುಂದೆ ತರ್ತಾ ಇರೋದು. ನೋಡಿ ಎಷ್ಟು ಸಾಫ್ಟಾಗಿ ಇದೆ ನೋಡಿ. ನಾನು ಇದಕ್ಕೆ ಏನೂ ಜಾಸ್ತಿ ಏನೂ ಸೇರಿಸ್ಕೊಳ್ಳಿಲ್ಲ. ಮೊದಲಿನ ಕಾಲದಲ್ಲೆಲ್ಲ ನಾವು ಯಾವ ಥರ ಇಡ್ಲಿ ಮಾಡ್ತಾಯಿದ್ದೀವಿ ನೋಡಿ, ಅದೇ ಟೈಪಲ್ಲೇ ನಾನು ಮಾಡಿ ತೋರಿಸ್ತಾ ಇರೋದು. ನಮ್ಮ ಅಜ್ಜಿ ನಮ್ಮ ಅಮ್ಮ ಎಲ್ಲ ಮಾಡುವ ಟೈಪಲ್ಲಿ ನೋಡಿ. ನಾನು ಎರಡು ಕಪ್ಪಷ್ಟು ವೈಟ್ ರೈಸ್ ತಗೊಂಡಿದ್ದೀನಿ. ಅದು ಇಡ್ಲಿ ರೈಸೇ ಆಗಬೇಕು ಅಂತ ಹೇಳಿಲ್ಲ, ನಾರ್ಮಲಾಗಿ ನಾವು ದೋಸೆಗೆ ತಗೊಳ್ಳುವ ರೈಸನ್ನೇ ತಗೊಂಡಿದ್ದೀನಿ. ಇವಾಗ ಅದೇ ಕಪ್ಪಲ್ಲಿ ನಾನು ಒಂದು ಗ್ಲಾಸಷ್ಟು ಉದ್ದು ಹಾಕ್ತಾಯಿದ್ದೀನಿ. ಒಂದು ಸ್ಪೂನಷ್ಟು ಮೆಂತ್ಯ ಹಾಕಿ ಸಪ್ರೇಟಾಗಿ ನೆನೆಸಿಟ್ಕೊಳ್ಳುವ, ಚೆನ್ನಾಗಿ ತೊಳ್ಕೊಂಡು ಇದನ್ನು ನಾವು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ ರುಬ್ಕೊಂಡು ಬರೋಣ. ಇವಾಗ ನಾನು ಫಸ್ಟಿಗೆ ಉದ್ದನ್ನು ಗ್ರೈಂಡ್ ಮಾಡ್ತಾ ಇದ್ದೀನಿ. ಉದ್ದು ಹಾಕಿದ ಮೇಲೆ ನಾನೊಂದು ಅರ್ಧ ಗ್ಲಾಸಷ್ಟು ನೀರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ನೈಸಾಗಿ ಗ್ರೈಂಡ್ ಮಾಡಿ ತರಬೇಕು. ಮಿಕ್ಸಿ ಜಾರಲ್ಲಿ ಗ್ರೈಂಡ್ ಮಾಡಿದರೆ ಎಷ್ಟು ಚೆನ್ನಾಗಿ ಎಷ್ಟು ಸಾಫ್ಟಾಗಿ ಬರುತ್ತೆ ನೋಡಿ ಇಡ್ಲಿ. ಇನ್ನೀಗ ಅಕ್ಕಿಯನ್ನು ಕೂಡ ಗ್ರೈಂಡ್ ಮಾಡಿ ತರೋಣ. ಒಟ್ಟು ನಾನು ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಕಪ್ಪಷ್ಟು ಅನ್ನವನ್ನು ಹಾಕಿ ಗ್ರೈಂಡ್ ಮಾಡಿ ತಂದಿದ್ದೀನಿ. ಇದನ್ನು ಕೂಡ ಮಿಕ್ಸ್ ಮಾಡ್ತಾ ಇದ್ದೀನಿ. ನಿಮಗೆ ಬೇಕಾದರೆ ವೈಟ್ ರೈಸ್ ಕೂಡ ಯೂಸ್ ಮಾಡ್ಬೋದು, ಬಾಯ್ಲ್ಡ್ ರೈಸ್ ಕೂಡ ಯೂಸ್ ಮಾಡ್ಬೋದು. ಇವಾಗ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ನೀಟಾಗಿ ಮಿಕ್ಸ್ ಆಗಬೇಕಿದು. ಇದನ್ನು ನಾನು ಕೈ ಹಾಕ್ಕೊಂಡು ಪುನಃ ಒಂದು ಸಲ ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ಥರ ಹೊಡೆದು ಹೊಡೆದು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ನಾನು ಇದನ್ನು ಮಾರನೇ ದಿನ ಬೆಳಿಗ್ಗೆ ಓಪನ್ ಮಾಡ್ತಾ ಇರೋದು. ಚೆನ್ನಾಗಿ ಹುಳಿ ಬಂದಿದೆ ನೋಡಿ. ಹಿಟ್ಟು ಕೂಡ ನಮಗೆ ಜಾಸ್ತಿ ಆಗಿದೆ. ಇದನ್ನು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಣ. ರುಚಿಗೆ ತಕ್ಕಷ್ಟು ಎಷ್ಟು ಉಪ್ಪು ಬೇಕು ಅಷ್ಟು ಉಪ್ಪು ಹಾಕ್ಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ನಾನು ನೋಡಿ ಇದಕ್ಕೆಲ್ಲ ಎಣ್ಣೆ ಹಾಕಿ ಇಟ್ಕೊಂಡಿದ್ದೇನೆ. ನಾನೊಂದು ಎರಡು ಮೂರು ತಟ್ಟೆ ಇಡ್ಲಿ ಆಲ್ರೆಡಿ ಒಯ್ದಿದ್ದೀನಿ, ಇದು ತೋರಿಸ್ಲಿಕ್ಕೋಸ್ಕರ. ಇವಾಗ ನಾನು ಇದನ್ನು ಗ್ಲಾಸಲ್ಲಿ ಹಾಕ್ಕೊಂಡಿದ್ದೇನೆ ಹಿಟ್ಟು. ಹೀಗಾದರೆ ನಮಗೆ ಈಸಿ ಆಗುತ್ತೆ ಬೇಗ ಮಾಡೋಕ್ಕೆ. ಇದಕ್ಕೆ ಕೂಡ ನಾನು ಆಯಿಲನ್ನು ಹಾಕ್ಕೊಂಡು ಪುನಃ ಎಲ್ಲ ಹಿಟ್ಟುಗಳನ್ನು ಹಾಕ್ತಾಯಿದ್ದೀನಿ.
ಇದಿವಾಗ ಮುಚ್ಚಳ ಮುಚ್ಚಿ ಬೇಯಿಸೋಣ. ನಿಮ್ಗೆ ಗೊತ್ತೇ ಇದೆಯಲ್ವ, ಇಡ್ಲಿ ಬೇಯಿಸುವ ಟೈಮು ಒಂದು ಹತ್ತು ನಿಮಿಷ ಕೂಡ ಸಾಕು. ಇವಾಗ ನಾನು ಚೆನ್ನಾಗಿ ಹೈ ಫ್ಲೇಮಲ್ಲೇ ಇಟ್ಕೊಂಡು, ಹೈ ಫ್ಲೇಮು ಒಂದು ಐದು ನಿಮಿಷ ನಾವು ಹೈ ಫ್ಲೇಮಲ್ಲೇ ಇಟ್ಕೊಳ್ಬೇಕು. ಆವಾಗಲೇ ನಮಗೆ ಇಡ್ಲಿ ಎಲ್ಲ ಉಬ್ಬಿ ಬರುತ್ತೆ. ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ಇಡ್ಲಿ ಉಬ್ಬುವುದಿಲ್ಲ. ನೋಡಿ, ಇಡ್ಲಿ ರೆಡಿಯಾಗಿದೆ. ನಾವು ಇದಕ್ಕೆ ಬೇಕಾದ ಚಟ್ನಿಯನ್ನು ಕೂಡ ರೆಡಿ ಮಾಡೋಣ. ಇವಾಗ ನಾನು ಒಂದು ಮುಷ್ಟಿಯಷ್ಟು ಕಾಯಿ ತುರಿ ತಗೊಂಡಿದ್ದೇನೆ, ಒಂದು ಮೂರರಷ್ಟು ಬ್ಯಾಡಗಿ ಮೆಣಸಿನಕಾಯಿ, ಸ್ವಲ್ಪ ಹುಣಸೆಹಣ್ಣು. ಇವಾಗ ನಾನೊಂದು ಐದರಿಂದ ಆರು ಹೆಸಲು ಬೆಳ್ಳುಳ್ಳಿಯನ್ನು ಸಿಪ್ಪೆ ತೆಗೆದು ಅದನ್ನು ಅರ್ಧ ಭಾಗ ಮಾಡ್ಕೊಂಡಿದ್ದೀನಿ, ಎರಡು ಭಾಗ. ಇಲ್ಲದಿದ್ದರೆ ನಾವು ಎಣ್ಣೆಗೆ ಹಾಕುವಾಗ ಸಿಡಿದೋಗುತ್ತೆ. ಇವಾಗ ಬೆಳ್ಳುಳ್ಳಿ ಈ ಥರ ರೆಡ್ಡಿಶ್ ಆಗುವಾಗ ನಾವಿದಕ್ಕೆ ನಾನು ಮೂರು ಬ್ಯಾಡಗಿ ಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಖಾರಕ್ಕೆ ಸಾಕು. ನಿಮಗೇನು ಖಾರ ಬೇಕು ಅಂತ ಹೇಳಿದರೆ ಬೇಕಾದರೆ ಹಾಕ್ಬೋದು. ನೋಡಿ, ಇದು ಕೂಡ ಚೆನ್ನಾಗಿ ಫ್ರೈ ಆಗಿ ಸಿಕ್ಕಿದೆ ನಮಗೆ. ಇವಾಗ ನಾನು ಅದು ಏನು ನೋಡಿ ತೆಂಗಿನ ತುರಿ ಇದೆ, ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದಕ್ಕೆ ಇದನ್ನು ಹಾಕ್ಕೊಂಡು ಚೆನ್ನಾಗಿ ರುಬ್ಬಿ ತರೋಣ. ರುಬ್ಬಲಿಕ್ಕೆ ಬೇಕಾದಷ್ಟು ನೀರನ್ನು ಕೂಡ ಆ್ಯಡ್ ಮಾಡಬೇಕು. ಹುಣಸೆ ಹಣ್ಣು ಜಾಸ್ತಿ ಆಗಬಾರ್ದು, ಸ್ವಲ್ಪ ಕಮ್ಮಿ ಇದ್ರೇ ತೊಂದರೆ ಇಲ್ಲ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಫೈನಲಿ ನಾವು ಒಂದು ಒಗ್ಗರಣೆ ಹಾಕೋಣ ಚಟ್ನಿಗೆ. ಈಗ ತೆಂಗಿನ ಎಣ್ಣೆಗೆ ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಕರಿಬೇವು ಕೂಡ ಆ್ಯಡ್ ಮಾಡ್ಬೋದು. ನೋಡಿ, ಚಟ್ನಿ ಕೂಡ ರೆಡಿಯಾಗಿದೆ. ಈ ಥರ ಒಂದು ಸಲ ಚಟ್ನಿ ಮಾಡ್ಕೊಂಡು ನೋಡಿ, ಇಡ್ಲಿಗೆ ಸೂಪರಾದ ಕಾಂಬಿನೇಷನ್ ಈ ಚಟ್ನಿ. ನೀವೆಲ್ಲರೂ ಒಂದು ಸಲ ಟ್ರೈ ಮಾಡಬೇಕು ನೋಡಿ. ಇವಾಗ ಇಡ್ಲಿ ಎಲ್ಲ ತುಂಬ ತಣ್ಣದಿದೆ ನೋಡಿ. ನಾನು ಸ್ವಲ್ಪ ವಿಡಿಯೋಕ್ಕೋಸ್ಕರ ಸ್ವಲ್ಪ ಬೇಗನೆ ತೆಗೆದಿಟ್ಟಿದ್ದಕ್ಕೆ ತುಂಬ ಆರಿ ಆದಮೇಲೆ ನೀವು ಇಡ್ಲಿ ಹೂ ಥರ ಬರುತ್ತೆ, ಏನು ಕಷ್ಟಪಡಬೇಕು ಅಂತ ಹೇಳಿಲ್ಲ. ನೋಡಿ, ಚೆನ್ನಾಗಿ ಬೆಂದು ಸಿಕ್ಕಿದೆ. ಹತ್ತೇ ಹತ್ತು ನಿಮಿಷ ಟೈಮ್ ಟೈಮ್ ನಮಗೆ ಸಾಕು. ನೋಡಿ, ಎಷ್ಟು ಸಾಫ್ಟಾದ ಇಡ್ಲಿ ಮತ್ತು ಚಟ್ನಿ ರೆಡಿಯಾಗಿದೆ. ಈ ರೆಸಿಪಿ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. Thank you.